ಓಕೆ, ಹೆಸ್ರು ಕಾಳು ಪಲ್ಯ, ಓಕೆನಾ? ಇದಕ್ಕೆ ಈಗ ಬೇರೆ ಏನೋ ಒಂದು ಹಾಕ್ತೀವಿ. ಮೊಟ್ಟೆ, ಬೇಯಿಸಿರೋ ಮೊಟ್ಟೆ. ಮತ್ತು ನೀನು ಕಾಗೆ ಬಂದೈತೆ ನೋಡಿ.
ಏನು ಕಾಣಲ್ಲ ಫ್ರೆಂಡ್ಸ್ ನಿಮಗೆ.
ಬಿಸಿಲು.
ಅಲ್ಲೋಗಿ ಕಾಕೆ.
ಇದು ಬೇಯಿಸಿರೋ ಮೊಟ್ಟೆ. ಏಯ್, ನಾನು ತೋರಿಸಿಲ್ಲ. ಓಕೆ, ಬಿಸಿ ಇದೆ. ಹತ್ರ ಬಾ. ಬೇಯಿಸಿರೋ ಇದು ಪಲ್ಯಕ್ಕೆ ನಾನೀಗ
ನನ್ಗೆ ಈ ಥರನಾ ನನ್ಗೆ ಇಷ್ಟ ಇದು.
ಇದರಲ್ಲಿ ಈ ಥರ ತುರಿದು ಹಾಕೋದ್ರಿಂದ ಖಾಲಿ ಮೊಟ್ಟೆ ತಿನ್ನಬೇಕು ಅಂತನೂ ಬೇಜಾರು ಮಾಡ್ಕೊಳ್ಳಲ್ಲ ಮಕ್ಕಳು.
ಅಮ್ಮ, ನಂದು ಫೇವ್ರೆಟ್ ಅಲ್ವಾ ಅಮ್ಮ?
ಕೂಡ ಇರುತ್ತೆ ಇದು. ನೋಡಿ, ಎಷ್ಟು ಚೆನ್ನಾಗಿ ಬೀಳ್ತೈತೆ.
ನನ್ನ ಆನ್ಸರ್ ಕೊಡು.
ಹ್ಞೂಮ್ಮ.
ನಂದು ವ್ಯೂವರ್ಸ್ಗೂ ಹೇಳು.
ಹೌದು, ಬುಜ್ಜುಗಂತೂ ಈ ಥರ ಡಿಶಸ್ಸು ತುಂಬಾ ಇಷ್ಟ. ಒಂದಾಯಿತು, ಈಗ ಇನ್ನೊಂದು.
ಅದು ನಂದು ಫ್ರೆಂಡ್ಸ್, ಇದು ಅಕ್ಕೊಂದು ಫ್ರೆಂಡ್ಸ್, ಯಾಕಂದ್ರೆ ಇಲ್ಲಿ ಜಾಸ್ತಿ ಇದೆ ಫ್ರೆಂಡ್ಸ್.
<laughs> ನೀನು ಸ್ವಿಮ್ಮಿಂಗ್ ಚಾಂಪಿಯನ್, ತಿನ್ಬೇಕು ತಾನೇ ಜಾಸ್ತಿ ಜಾಸ್ತಿ. ಎಲ್ರಿಗೂ ಗುಡ್ ಮಾರ್ನಿಂಗ್. ವೀಕೆಂಡ್ ಬಂತ ಆಲ್ರೆಡಿ. ಕಣ್ಣು ಮುಚ್ಚಿ ತೆಗಿಯೋ ಅಷ್ಟರಲ್ಲಿ ಶನಿವಾರ ಭಾನುವಾರ ಬಂದ್ಬಿಡುತ್ತೆ. ನೆಕ್ಸ್ಟ್ ಹಂಗೆ ಸೋಮವಾರನೂ ಜುಯ್ ಅಂತ ಬಂದ್ಬಿಡುತ್ತೆ. ಇರಪ್ಪ, ಸಂಡೇ ಅಲ್ವಾ, ಸಾಟರ್ಡೆ ಅಲ್ವಾ ಅಂತ ಮನೆ ಕಂಡು ಇದ್ದೋಳ ಅಷ್ಟರಲ್ಲಿ ಮಂಡೇ ಬಂದ್ಬಿಟ್ಟು ನಾನು ಬಂದೆ ಅಂತ ಬಂದ್ಬಿಡುತ್ತೆ. ಎದ್ದು ಮತ್ತೆ ರೆಡಿ ಆಕ್. ಓಕೆ, ಇದಾಯ್ತು. ನಾನು ಕೈ ತೊಳೆಯೋದು ತೋರಿಸ್ತೀನಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇವತ್ತು ಸಾಟರ್ಡೆ ಅಲ್ವಾ, ಟಿಫನ್ನು ಮಾಡೋಕ್ಕೆ ಹೋಗಲಿಲ್ಲ, ಆಫ್ ಅಲ್ವಾ, ಒಂದೇ ಸಲ ಅಡುಗೆ ಮಾಡಿಬಿಡ್ತೀನಿ. ಇವಾಗ ಇದನ್ನು ಇವ್ರಿಗೆ ಮೊಳಕೆ ಕಾಳು ಮಾಡಿಬಿಟ್ಟು ಪಲ್ಯ ಮಾಡಿದ್ದೆ. ಸೊ ಖಾಲಿ ಮೊಟ್ಟೆ ತಿಂದರೆ ಸ್ವಲ್ಪ ಯೋಚನೆ ಮಾಡ್ತಾರೆ, ತುಂಬ ನಿಧಾನ ಮಾಡ್ತಾರೆ ತಿನ್ನೋಕ್ಕೆ. ಅದಕ್ಕೆ ಈ ಥರ ಮಾಡಿಕೊಟ್ರೆ ಆರಾಮಾಗಿ ಮೊಟ್ಟೆನೂ ಖಾಲಿ ಆಗುತ್ತೆ, ಈ ಕಡೆ
ಪಲ್ಯ.
ಹೌದು, ಕಾಳು ಪಲ್ಯನೂ ಖಾಲಿ ಆಗುತ್ತೆ. ಹೆಂಗೆ ನಮ್ಮ ಐಡಿಯಾ? ಹಿಂಗೆ ನಾವು.
ನೀವು ಹಂಗೆ.
Okay okay okay, bye. Once again good morning.
Okay, bye bye.
Bye bye.